ಅವ್ರ ಎಂಟ್ರಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ತುಂಬ ಚೆನ್ನಾಗಿದೆ ಸರ್. ಇವ್ರಿಗೆ ಇಷ್ಟು ವಯಸ್ಸು ಅಂತ ಹೇಳೋಕ್ಕೆ ಆಗಲ್ಲ, ಅವ್ರಿಗೆ ನೋಡೋಕೆ ಒಳ್ಳೆ ಇಪ್ಪ ಮೂವತ್ತು ವರ್ಷದವ್ರ ಥರ ಇದ್ದಾರೆ. ತುಂಬ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದೆ ಅವ್ರ ಸೀನು, ನೆಕ್ಸ್ಟ್ ಲೆವೆಲ್ ಮಾತ್ರ. ಈಗ ಕ್ಯಾರೆಕ್ಟರ್ಸ್ ಇದೆಯಲ್ಲ ಸರ್, ಪ್ರತಿಯೊಂದು ಕ್ಯಾರೆಕ್ಟರ್ಸು ಡೈರೆಕ್ಟರ್ದು ಸ್ಕ್ರೀನ್ ಸ್ಕ್ರೀನ್ ಪ್ರೆಸೆನ್ಸ್ ತಂದಿದ್ದಾರಲ್ಲ ಪ್ರತಿಯೊಬ್ಬರದು, ಅದು ಭಾರಿ ಇಷ್ಟ ಆಗಿದೆ ಸರ್. ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ, ಕಣ್ಣು ಮುಂದೆ ಕತೆ ಕಟ್ಟಿದಂಗೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ. ಮೊದಲನೇ ಡೈರೆಕ್ಷನ್ ಅಂತ ಅನ್ಸಲ್ಲ ಡೈರೆಕ್ಟ್ರದು, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟ್ರು.
ಫಿಲಮ್ಮು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ವಂಡರ್ಫುಲ್ ಆಗಿತ್ತು, ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ. ಇಮೇಜಿನ್ಗೆ ತಕ್ಕನಂತೆ ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ. ಶಿವಣ್ಣನ ಎಂಟ್ರಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಒಂದು ಎಂಟ್ರಿ ಬರ್ತಾರೆ ಅಂತ. ಶಿವಣ್ಣ ಕೂಡ ಬಂದಿದ್ರು, ಮಾತಾಡ್ಸ್ಕೊಂಬಂದೆ. ತುಂಬ ತುಂಬ ಖುಷಿ ಆಯಿತು. ಇವತ್ತು ರಾಜ್ಕುಮಾರ್ ಸರ್ ಬರ್ತಡೇ ಬೇರೆ, ನನಗೆ ಅದ್ಭುತ ಒಂದು ಒಳ್ಳೆ ಫೀಲ್ ಆಯಿತು.
ಯೂತ್ಗೆ ಏನಾರು ಮೆಸೇಜ್ ಇದೆಯಾ ಸರ್?
ತುಂಬ ಒಳ್ಳೆ ಮೆಸೇಜ್ ಇದೆ ಸರ್. ಯಾರಾದರೂ ಮೈಂಡ್ ಸೆಟ್ ಹಾಳು ಮಾಡ್ಕೊಂಡಿದ್ರೆ ಅಂಥವ್ರಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹೀರೋಗೆ ಧನ್ಯವಾದ. ನಿರ
ತುಂಬ ಚೆನ್ನಾಗಿದೆ. ಆ, ಇದೊಂದು ಅಂದರೆ ನಾನು ಎಲ್ಲ ಹೇಳ್ಬೋದು, ವಿಜುವಲಿ ಚೆನ್ನಾಗಿದೆ, ಮ್ಯೂಸಿಕ್ಲಿ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಅದೆಲ್ಲಾದ್ರೂ ಮೀರಿ ನಂಗನ್ಸಿದ್ದು ಇದೊಂದು ಅಪ್ಪ ಅಮ್ಮ ಜೊತೆ, ನಿಮ್ಗೆ ಇಷ್ಟಪಟ್ಟಿರೋರ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಕುತ್ಕೊಂಡು ನಾ ನಮ್ಗೆ ಇಷ್ಟ ನಾವು ನಾವು ಇಷ್ಟಪಟ್ಟಿರೋರು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇದ್ದಾಗಲೇ ಒಂದು ಮನವರಿಕೆ ಮಾಡ್ಕೊಡೋಂಥ ಸಿನಿಮಾ. ಎಷ್ಟು ಇಂಪಾರ್ಟೆಂಟ್, ನಾವು ಪ- ಕಳೆಯೋ ಒಂದೊಂದು ಸೆಕೆಂಡು ನಮ್ಮ ಫ್ಯಾಮಿಲಿ ಜೊತೆ ಎಷ್ಟು ಇಂಪಾರ್ಟೆಂಟ್ ಅಂತ ತುಂಬ ಚೆನ್ನಾಗಿ ಮನವರಿಕೆ ಮಾಡಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಯಾವುದೋ ಒಂದು ಹೊಸ ತಂಡ, ಒಂದು ಫಸ್ಟ್ ಟೈಮ್ ಅವ್ರು ಮಾಡಿರೋದು ಅಂತ ಅನ್ಸಲ್ಲ. ತುಂಬ ಪ್ರೊಫೆಷ್ನಲ್ ಆಗಿ, ತುಂಬ ನೀಟಾಗಿ, ತುಂಬ ಒಂದು ಇಂಟರ್ನ್ಯಾಷನಲ್ ಸಿನಿಮಾ ಕ್ವಾಲಿಟಿ ಏನು ನಾವು ನೋಡ್ತೀವಿ ಆ ಥರದಲ್ಲೇ. So hats off to the producer Shivanna ಆಗಿರ್ಬೋದು, ಗೀತಕ್ಕ ಆಗಿರ್ಬೋದು, ನಿವೇದ ಶಿವರಾಜ್ ಕುಮಾರ್ ಆಗಿರ್ಬೋದು. ಒಂದು ಹೊಸ ಪ್ರತಿಭೆ, ಒಂದು ಹೊಸ ತಂಡಕ್ಕೆ ಆ, ಅವಕಾಶ ಕೊಟ್ಟಿದ್ದಾರೆ. ಬಟ್ ಹೊಸ ತಂಡ ಅಂತ ಅನ್ಸಲ್ಲ, ಅದೇ ಈ ಮೂವಿ ಸ್ಪೆಷಾಲಿಟಿ. ಸೊ ಎಲ್ಲ ಬನ್ನಿ. ಮ್, ಈ ಸಿನಿಮಾ ಅದೆಲ್ಲ ಟೆಕ್ನಿಕಲ್ ಎಬಿಲಿಟೀಸ್ಗಿಂತ ಮೀರಿ ಈ ಮೂವಿ ನಿಮಗೆ ಮನರಂಜನೆ ಕೊಡುತ್ತೆ. ಆ ಮನರಂಜನೆಗೋಸ್ಕರ ಆದರೂ ಸಿನಿಮಾಗೆ ಬನ್ನಿ ಅಂತ ಹೇಳ್ತೀನಿ. Thank you.
ಇದೆ. ಒಬ್ಬ ಮ ಒಬ್ಬ ಮಗ ಮಗಳು ತಂದೆ ತಾಯಿನ ಕಳ್ಕೊಂಡಾಗ ಎಷ್ಟು ಡಿಪ್ರೆಷನ್ಗೆ ಹೋಯ್ತಾರೆ. ಮಕ್ಕಳಿಗೆ ತಂದೆ ತಾಯಿನೇ ಎಲ್ಲ. ಎಷ್ಟೇ ಆಸ್ತಿ ಮಾಡಿರಲಿ, ಎಷ್ಟೇ ಇದು ಮಾಡಿರಲಿ, ತಂದೆ ತಾಯಿನೇ ಎಲ್ಲ. ಚೆನ್ನಾಗಿದೆ ಆ್ಯಕ್ಟಿಂಗ್. ಆ್ಯಕ್ಟಿಂಗಲ್ಲೂ ಅವ್ರದ್ದು ಫೈ ಡೈರೆಕ್ಷನು ಫಸ್ಟು, ಆ್ಯಕ್ಟಿಂಗು ಆ್ಯಕ್ಟಿಂಗಲ್ಲೂ ಗುಡ್ಡು, ಎಲ್ಲದರಲ್ಲೂ ಗುಡ್ಡು. ಸಖತ್ತಾಗಿದೆ ಸಿನಿಮಾ. ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ, ಹಾರೈಸಿ. ಎಲ್ ಶಿವಣ್ಣನ ಎಂಟ್ರಿ ಮಾತ್ರ ಮಸ್ತಲ್ಲೈತೆ. ಕ್ಲೈಮ್ಯಾಕ್ಸಲ್ಲೂ ಬರ್ತಾರೆ. ಶಿವಣ್ಣ ಎಂಟ್ರಿ ಭಾರಿಲೈತೆ ಅವ್ರದ್ದು. Thank
sir, ಇವತ್ತು ರಾಜ್ಕುಮಾರ್ ಬರ್ಡೇ, ರಾಜ್ಕುಮಾರ್ ಸರ್ ಬರ್ಡೇ, ಅದ್ರ ಬಗ್ಗೆ ಒಂದೆರಡು ಮಾತು.
ಗೊತ್ತು ಗೊತ್ತು ಗೊತ್ತು. ರಾಜ್ಕುಮಾರ್ ಅವ್ರ ಬಗ್ಗೆ, ಆ ಅಪ್ಪಾಜಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನ್ ನಾನಲ್ಲ. ಅವ್ರು ಅವ್ರು ಇದ್ದಾಗ ನಾನು ಹುಟ್ಟೇ ಇರಲಿಲ್ಲ, ಅದಂತೂ ಪಕ್ಕ. ನಾ ಅವರು ಇದಾದಾಗ ನಾನು ಹುಟ್ಟಿದ್ದು two thousand five. Thank you.
ತುಂಬಾ ಚೆನ್ನಾಗಿದೆ. ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ. Thank you, ಚೆನ್ನಾಗಿದೆ ಸರ್.
ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ. ಮೇಡಮ್, ಹೇಗನ್ಸ್ತು ಸಿನಿಮಾ?